ಅದು ಸಿಖ್ಖರ ಪವಿತ್ರ ಸ್ಥಳ. ಪ್ರತಿನಿತ್ಯ ದೇಶ ವಿದೇಶದ ನೂರಾರು ಸಂಖ್ಯೆಯ ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಗುರುನಾನಕ್ರ ಐದುನೂರ ಐವತ್ತಾರನೇ ಜಯಂತಿ ನಿಮಿತ್ತ ನಿನ್ನೆ ಸಾವಿರಾರು ಸಂಖ್ಯೆಯ ಸಿಖ್ ಧರ್ಮೀಯರು ಒಂದೆಡೆ ಸೇರಿದ್ರು. ಗುರುದ್ವಾರದಿಂದ ಸಿಖ್ ಧರ್ಮೀಯರು ಖಡ್ಗಗಳನ್ನು ಹಿಡಿದುಕೊಂಡು ಮೆರವಣಿಗೆ ಕೂಡ ನಡೆಸಿದ್ರು. ಈ ಮೆರವಣಿಗೆಯಲ್ಲಿ ಪಂಜಾಬ್, ಮಹಾರಾಷ್ಟ್ರ, ತೆಲಂಗಾಣದಿಂದ ಸಾವಿರಾರು ಸಿಖ್ ಧರ್ಮೀಯರು ಭಾಗವಹಿಸಿದ್ರು. ಬೀದರ್ನಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು ಗುರುನಾನಕ್ ದೇವ್ಜಿ ಮಹಾರಾಜರ ಐದುನೂರ ಐವತ್ತಾರನೇ ಜಯಂತ್ಯೋತ್ಸವ. ರಾಜ್ಯದ ಅಮೃತ ಸರೋವರವೆಂದೇ ಖ್ಯಾತಿಯಾಗಿರುವ ಗುರುದ್ವಾರಕ್ಕೆ ಹರಿದು ಬಂದಿದೆ ಭಕ್ತ ಸಾಗರ. ಖಡ್ಗ ಹಿಡಿದು ಸಿಖ್ ಸಮುದಾಯದ ಜನರನ್ನ ಮೆರವಣಿಗೆಯಲ್ಲಿ ನೋಡದೆ ಒಂದು ಸೊಗಸಾಗಿದೆ. ಹೌದು, ಬೀದರ್ನ ಗುರುದ್ವಾರದಲ್ಲಿ ಸಿಖ್ ಧರ್ಮದ ಸಂಸ್ಥಾಪಕ ಗುರುನಾನಕ್ ದೇವ್ ಅವರ ಐದುನೂರ ಐವತ್ತಾರನೇ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಿದರು. ದೇಶದ ವಿವಿಧೆಡೆಯಿಂದ ಆಗಮಿಸಿರುವ ಸಿಖ್ ಸಮುದಾಯದ ಸಹಸ್ರಾರು ಜನರು ನಗರದಲ್ಲಿ ಮೆರವಣಿಗೆ ಕೂಡ ನಡೆಸಿದ್ದಾರೆ. ಇನ್ನು ಗುರುದ್ವಾರದ ಆವರಣದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ತೆಲಂಗಾಣದ ಗುರುದ್ವಾರಗಳ ಪ್ರಮುಖರು ಗುರುಗ್ರಂಥ ಸಾಹಿಬ್ ಹಾಗೂ ಗುರುನಾನಕ್ ದೇವ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ಕೊಟ್ಟಿದ್ದಾರೆ. ಕರಸೇವಕರು ನೀಲಿ ಹಾಗೂ ಹಳದಿ ಬಣ್ಣದ ಕಾರ್ಮಿಕ ಧ್ವಜಗಳು ಹಾಗೂ ಹಾಗೂ ನಿಶಾನ್ ಸಾಹಿಬ್ ಹಿಡಿದು ಜಯಘೋಷ ಮೊಳಗಿಸಿದ್ರು. ಮೆರವಣಿಗೆ ಮಾರ್ಗದಲ್ಲಿ ಯುವಕರು ಕತ್ತಿ ವರಸೆ ಪ್ರದರ್ಶನ ನೀಡಿದ್ರು. ಇನ್ನು ಗುರುದ್ವಾರದಿಂದ ಆರಂಭವಾದ ಮೆರವಣಿಗೆಯು ನ್ಯೂ ಟೌನ್ ಪೊಲೀಸ್ ಠಾಣೆ ಮಾರ್ಗ, ಉದ್ಗೀರ್ ರಸ್ತೆ, ಮಡಿವಾಳ್ ವೃತ್ತ, ರೋಟರಿ ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದ ರಸ್ತೆ, ಹರಳಯ್ಯ ವೃತ್ತದ ಮಾರ್ಗವಾಗಿ ಮರಳಿ ಗುರುದ್ವಾರ ಆವರಣಕ್ಕೆ ಬಂದು ಮುಕ್ತಾಯವಾಯಿತು. ಗುರುಗ್ರಂಥ ಸಾಹಿಬ್ ದರ್ಶನ ಪಡೆಯಲು ಭಾರಿ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ರು. ಇನ್ನು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ನಾನಕ್ ಜೀರಾ ಹಾಗೂ ಗುರುಗ್ರಂಥ ಸಾಹಿಬ್ ದರ್ಶನ ಪಡೆದಿದ್ದಾರೆ. ಗುರುದ್ವಾರದಲ್ಲಿ ಗುರುನಾನಕ್ ದೇವ ಅವರ ಭಾವಚಿತ್ರಕ್ಕೆ ಪೂಜೆ ಕೂಡ ಸಲ್ಲಿಸಲಾಯಿತು. ಬೆಳಗ್ಗೆ ಕೀರ್ತನ ಹಾಗೂ ಪ್ರವಚನ ಕಾರ್ಯಕ್ರಮಗಳು ನಡೆದವು. ಭಕ್ತರು ಗ್ರಂಥ ಸಾಹಿಬ್ ದರ್ಶನ ಕೂಡ ಪಡೆದಿದ್ದಾರೆ. ಇನ್ನು ಗುರುದ್ವಾರದಲ್ಲಿ ಗುರುನಾನಕ್ ದೇವ್ಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆ ಕೀರ್ತನ ಹಾಗೂ ಪ್ರವಚನ ಕಾರ್ಯಕ್ರಮಗಳು ನಡೆದವು. ಭಕ್ತರು ಗ್ರಂಥ ಸಾಹಿಬ್ ದರ್ಶನ ಕೂಡ ಪಡೆದರು. ಇನ್ನು ಗುರುನಾನಕ್ ದೇವ್ಜಿ ಮಹಾರಾಜರ ಜಯಂತಿ ಬಗ್ಗೆ ಇಲ್ಲಿನ ಕಮಿಟಿಯವರು ಹೇಳಿದ್ದು ಹೀಗೆ ನೋಡ್ಕೊಂಡು ಬರೋಣ.
खालसा वाहिगुरु जी की फतेह। गुरु नानक जीरा साहब, नानक जीरा साहब BIDAR में पाँच सौ छप्पन गुरु नानक देव जी का जन्मदिन मनाया जा रहा है। सारी जनता को और सारे BIDAR वासियों को और जो भी हैदराबाद दूर दूर से देश से इधर आके ये जुलूस प्रोग्राम में अटेंड किया, उनका मैं तहे दिल से धन्यवाद करता हूँ और डिस्ट्रिक्ट एडमिनिस्ट्रेशन का सारों का मैं धन्यवाद करता हूँ।
स्पेशल एक बात कीर्तन रहता है हमारे पास गुरु घर में, और रात में कल रैन सबाई का कीर्तन हुआ। आज सुबह से पाठ के तीन बजे से पाठ चलता है गुरुद्वारे में। और ये नगर नगर कीर्तन है, ये हल्ला बोलते, अभी जो आपने देखा था हल्ला हुआ है, ये पहले पुराने ज़माने में जैसा वॉरियर्स करते थे वो टाइप का ये हल्ला है।
ನಗರದ ರಸ್ತೆಗಳಲ್ಲಿ ಎಲ್ಲ ಧರ್ಮಗ್ರಂಥ ಗುರುಗ್ರಂಥ ಸಾಹಿಬ್ ಮೆರವಣಿಗೆ ನೋಡುಗರ ಕಣ್ಮನ ಸೆಳೆಯಿತು. ಇನ್ನು ಬೀದರ್ ನಗರದಲ್ಲಿ ಎಲ್ಲಿ ನೋಡಿದರಲ್ಲಿ ಕೈಯಲ್ಲಿ ಖಡ್ಗ ಹಿಡಿದ ಸಿಖ್ ಧರ್ಮೀಯರೇ ಕಾಣಿಸ್ತಿದ್ರು. ಗುರುನಾನಕರು ಗುರುದ್ವಾರದಲ್ಲಿ ಚಿಮ್ಮುವ ನೀರಿನ ದರ್ಶನಕ್ಕಾಗಿ ದೂರದ ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ ಸೇರಿದಂತೆ ಮುಂತಾದ ಕಡೆಯಿಂದ ಸಿಖ್ ಸಮುದಾಯದವರು ಬೀದರ್ನತ್ತ ಆಗಮಿಸಿದರು. ಸಿಖ್ ಧರ್ಮಗುರು ಗುರುನಾನಕ್ ಜಯಂತಿ ಆಗ ಬರದಿಂದ ತತ್ತರಿಸಿದ ಇಲ್ಲಿನ ಜನರಿಗೆ ಗುರುನಾನಕರ ಆಗಮನದಿಂದಾಗಿ ಕಾಯಿಲೆಗಳು ವಾಸಿಯಾಗಿದ್ದವು. ಇನ್ನು ಆ ಸಂದರ್ಭದಲ್ಲಿ ಬೀದರ್ನ ಜನ ಸಂಪೂರ್ಣ ಬರದಿಂದ ತತ್ತರಿಸಿದ್ರು. ಈ ಸಮಸ್ಯೆಯನ್ನ ನಿವಾರಿಸಲು ಗುರುನಾನಕರವರು ಒಂದು ಕಲ್ಲನ್ನ ತೆಗೆದಿದ್ರು. ಅಲ್ಲಿ ಚಿಮ್ಮಿದ ನೀರು ಅಂದಿನಿಂದ ಇಂದಿನವರೆಗೆ ಹಾಗೆಯೇ ನೀರು ಹರಿಯುತ್ತದೆ. ಇದು ಇಲ್ಲಿನ ವಿಶೇಷತೆಯಾಗಿದ್ದು, ಈ ನೀರು ಸೇವನೆ ಮಾಡಿದ್ರೆ ಯಾವುದೇ ರೀತಿಯ ರೋಗ ಕೂಡ ವಾಸಿಯಾಗ್ತದೆ ಅನ್ನೋದು ಇಲ್ಲಿನ ನಂಬಿಕೆಯಾಗಿದೆ. ಇಂತಹ ಪೂಜಾ ಸ್ಥಳದಲ್ಲಿ ಇದೀಗ ಐದುನೂರ ಐವತ್ತಾರನೇ ಜಯಂತಿಯ ಸಂಭ್ರಮ ಸಡಗರದಿಂದ ಕೂಡಿದ್ದು, ಇಲ್ಲಿಗೆ ಬಂದ ಜನರು ಕೂಡ ಹರ್ಷ ವ್ಯಕ್ತಪಡಿಸಿದ್ರು. ಇನ್ನು ಗುರುದ್ವಾರಕ್ಕೆ ಬೀದರ್ ಸಂಸದ ಸಾಗರ್ ಖಂಡ್ರೆ, ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾದ you Nisar Ahmed ಸೇರಿ ಹಲವು ಗಣ್ಯರು ಗುರುದ್ವಾರಕ್ಕೆ ಭೇಟಿ ಕೊಟ್ಟು ಗುರುಗ್ರಂಥದ ದರ್ಶನ ಪಡೆದಿದ್ದಾರೆ. ಇನ್ನು ಮೆರವಣಿಗೆಯನ್ನು ವೀಕ್ಷಣೆ ಮಾಡಲು ಸುಮಾರು ಮೂವತ್ತೈದು ಸಾವಿರ ಜನರು ಭಾಗಿಯಾಗಿದ್ದಾರೆ ಎಂದು ಗುರುದ್ವಾರದ ಉಸ್ತುವಾರಿ ಬಂಟಿ ಅವರು ತಿಳಿಸಿದ್ದಾರೆ.
ವಾಹಿಗುರು ಜಿ ಖಾಲ್ಸಾ, ಶ್ರೀ ವಾಹಿಗುರು ಜಿ ಕಿ ಫತೇ. ಇವತ್ತು ಐದುನೂರ ಐವತ್ತಾರು ಗುರುನಾನಕ್ ದೇವ್ಜಿ ಜಯಂತಿ ನಾವು ಆಚರಿಸ್ತಾ ಇದ್ದೀವಿ ಇಲ್ಲಿ ಬೀದರ್ ನಾನಕ್ ಜೀರಾ ಸಾಹೇಬ್ನಲ್ಲಿ. ಇಲ್ಲಿ ಐದು ದಿವಸ, ಮೂರು ದಿವಸ ಕಾರ್ಯಕ್ರಮ ಇರ್ತಾಯಿತ್ತು. ಅಖಂಡ ಪಾಠ ಸಾಹೇಬ್ನಿಂದ ಆರಂಭದಾಗಿ ಇವತ್ತು ಅಖಂಡ ಪಾಠ ಸಮಾಪ್ತಿ ಆಗಿದೆ. ಮತ್ತು ಕೀರ್ತನ್ ಸಮಾಗಮ ಆಯಿತು, ಕಥಾ, ಕೀರ್ತನ್, ಭಜನ್ ಎಲ್ಲ ಇವತ್ತು ಆಗಿದೆ. ಈಗ ನಗರ ಕೀರ್ತನ್ ನಡ್ತಾ ಇದೆ, ಪ್ರೊಸೆಷನ್. ಇಲ್ಲಿ ಪ್ರೊಸೆಷನ್ನಲ್ಲಿ ನಾವು ಹಲ್ಲ ಅಂತ ಹೇಳ್ತೀವಿ. ಅದು ಹಲ್ಲ ಈಗ ಮುಗೀತು. ಇದು ಹಲ್ಲ ಅಂದರೆ ಎಲ್ಲ ನಮ್ಮದು ಯಾರು ಹಳೆ ಏನು ರಿಚುವಲ್ಸ್ ಇತ್ತು, ಆ ನಾವು ಪ್ರದರ್ಶನ ಮಾಡಬೇಕಂತಿತ್ತು. ಅದರ ಎಲ್ಲ ಇಲ್ಲಿ ಬೀದರ್ ಜನ ನೋಡಲಿಕ್ಕೆ ಬಹಳ ಪ್ರೀತಿಲಿಂದ ನೋಡ್ತಾರೆ, ಅವ್ರಿಗೆ ಖುಷಿ ಇರುತ್ತೆ. ಮತ್ತು ನಮ್ಮದು ಇದು ಒಂದು ರಿಚುವಲ್ ಏನಿದೆ ಅಂದರೆ, ಇವರು ಎಲ್ಲರೂ ನಾವು ತಯಾರ ಮೇಲೆ ತಯಾರಿದ್ದೀವಿ, ಎಲ್ಲ ನಾವು ರೆಡಿ ಇದ್ದೀವಿ. ಯಾವಾಗಲೂ ಏನು ಇದ್ದರೆ ದುಃಖ ಸುಖನಲ್ಲಿ ನಾವು ಇದರಲ್ಲಿ ನಾವು ಇದು ಎಲ್ಲ ಮಾಡ್ಕೋಬೋದು.
ಸರ್, ಈ ಮೆರವಣಿಗೆದ ವಿಶೇಷತೆ ಏನು ಸರ್? ಯಾವ ಕಾರಣಕ್ಕೆ ಮಾಡೋದು ಇದು?
ಮಾಡೋ ವಿಶೇಷ ಇದು ರಿಚುವಲ್, ಧಾರ್ಮಿಕ ರಿಚುವಲ್ಸ್ ಇದೆ. ಇದು ಎಲ್ಲರೂ ಬಹಳ ಹೊರಗಲಿಂದ ಇದು ನಿಶಾನ್ ಸಾಹೇಬ್ ತಗೊಂಡು ಬರ್ತಾರೆ. ಅದು ನಾವು ಇಲ್ಲಿ ಇದು ಪ್ರಶ ಪ್ರದರ್ಶನ ಮಾಡ್ತೀವಿ.
ಅಲ್ಲ, ಹಿಂದಿನ ಸೈನಿಕರು ಏನು ಕತ್ತಿ ಹಿಡಿದು ಮಾಡ್ತಾರೆ, ಅದ್ರ ಶೌರ್ಯದ ಪ್ರತೀಕ.
ಹೌದು, ಇದು ಹೌದು, ಅದೇ ನಾವು ಇದು ಸೈನಿಕದವ್ರದ್ದು ಇದೆ ಮರ್ಯಾದೆ ಇರುತ್ತೆ, ಅದು ಮರ್ಯಾದೆ ಪ್ರಕಾರ ನಾವು.
ಒಟ್ಟಾರೆ ಗುರುನಾನಕ್ರ ಐದುನೂರ ಐವತ್ತಾರನೇ ಜಯಂತಿಯ ಹಿನ್ನೆಲೆಯಲ್ಲಿ ಸಿಖ್ ಸಮುದಾಯದವರು ಬೀದರ್ನತ್ತ ಸಾಗರೋಪಾದಿಯಲ್ಲಿ ಬಂದು ಇಲ್ಲಿ ಸೇರಿದ್ರು. ಅಷ್ಟೇ ಅಲ್ಲದೆ ವಿವಿಧ ರಾಜ್ಯದ ಪ್ರಮುಖರು, ವ್ಯಕ್ತಿಗಳು ಸೇರಿದಂತೆ ಹಲವು ಭಕ್ತರು ಬಂದು ಗುರುನಾನಕ್ರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಪ್ರತಿ ವರ್ಷ ನಡೆಯುವ ಗುರುನಾನಕ್ ಜಯಂತಿಗಿಂತ ಈ ವರ್ಷದ ಜಯಂತಿ ಅದ್ಧೂರಿಯಾಗಿ ನಡೆಯಿತು.